ಇದರ ಒಂದು ಸಿಂಪಲ್ ಮೆಸೇಜ್ ಇಂದ ಹಾಯ್ ಇರ್ಬೋದು, ಹೆಲೋ ಇರ್ಬೋದು, whatever it is, either boy or girl, ಎರಡು ಜನಕ್ಕೂ ಇದೊಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, not to entertain such things. ಎಲ್ಲೋ ಹೋಗಿ ಎಲ್ಲೋ ಸಿಕ್ಕಾಕೊಳ್ಳೋ. It is a good message. And Rohit ಬಗ್ಗೆ ಹೇಳ್ಬೇಕಾಗಿದೆ, ಬೀಯಿಂಗ್ it's first movie ಅವ್ರು ಅಟೆಂಪ್ಟ್ ಮಾಡಿರೋದು, ಅವ್ರ ಆಕ್ಟಿಂಗ್ ಇರ್ಬೋದು, ಅವ್ರ ಆಕ್ಷನ್ ಇರ್ಬೋದು, ಅವ್ರ ಎಮೋಷನ್ಸ್ ಇರ್ಬೋದು, ವೆರಿ ನ್ಯಾಚುರಲ್, ವೆರಿ ನ್ಯಾಚುರಲ್. ಕರ್ನಾಟಕದಲ್ಲಿ, ಅದು ಉತ್ತರ ಕರ್ನಾಟಕ ಕಡೆಯಿಂದ ಬಂದು ಒಂದು ಯಂಗ್ಸ್ಟರ್ ಇಷ್ಟೊಂದು ಮಾಡಿದಾರೆ ಅಂದ್ರೆ ಅದನ್ನೆಲ್ಲ ಮೆಚ್ಕೊಂಡು ನಾವು ಅವ್ರನ್ನ ಮುಂದಕ್ಕೆ ತರಬೇಕು. It's a very common thing. ಯಾರು ನೋಡಿದ್ರು ಈ ಫಿಲಮ್ ಅದನ್ನೇ ಹೇಳಕ್ ಬರ್ತಾರೆ. ಅಂಡ್ it's very ಹಾ, ಹೇಳಿ, ಏನೋ ಕೇಳಕ್ ಬಂದ್ರಿ?
ಹೇಳಿ ಹೇಳಿ. ನಿಮ್ಗೆ ಏನ್ ಇಷ್ಟ ಆಯ್ತು ಈ ಸಿನಿಮಾದಿಂದ?
ಸಿನಿಮಾದಲ್ಲಿ it's very good message. ಬೇರೆ ಮೂವೀಸ್ ಅಲ್ಲೆಲ್ಲ ನೀವೆಲ್ಲ ನೋಡಿದ್ರು ಫೀಮೇಲ್ಸ್ ನಾನೇ ಇದು ಕರ್ಕೊಂಡು ಹೋಗೋದು, ಅದ್ ಮಾಡೋದು, ಇದು ಮಾಡೋದು, ಇದೆಲ್ಲ ವೆರಿ ನ್ಯಾಚುರಲ್. ಅಂದ್ರೆ ಇದು ಹುಡುಗರಿಗೂ ಈ ತರ ತೊಂದರೆಗಳು ಆಗ್ತಿದೆ ಅನ್ನೋದು ಮೆಸೇಜ್ ಅಲ್ಲಿ ನೋಡ್ತಿದ್ದಾರೆ. Because everywhere throughout the world female ಅವ್ರಿಗೆ ಪ್ರಾಬ್ಲಮ್ ಆಗೋದು, ಫಿಮೇಲ್ ಅವ್ರಿಗೆನೆ ಅಲ್ಲಿ ಕರ್ಕೊಂಡು ಹೋಗೋದು, ಇದಾಗೋದು, ಪ್ರಾಬ್ಲಮ್ ಆಗೋದು, whatever it is, what are the mess. But ಇಲ್ಲಿ ಹುಡುಗರು ಈ ತರ ಆಗ್ತಿದೆ ಅನ್ನೋದು first time. I don't think so ಯಾವ ಮೂವಿನ ನೋಡ್ತಿಲ್ಲ ಹುಡುಗರು ಈ ತರ ತೊಂದರೆ ಆಗ್ತಾ ಇದೆ ಅನ್ನೋದು ಕ್ಲಿಯರ್ ಆಗಿ ನೋಡ್ತಿದ್ದಾರೆ. So we need to be careful. Yes, thank you so much. And Rohit ಬಗ್ಗೆ ಹೇಳ್ಬೇಕಂದ್ರೆ, it's very multi talented guy. Action ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಆಕ್ಟಿಂಗ್ ಇರ್ಬೋದು, ಎಮೋಷನ್ಸ್ ಇರ್ಬೋದು, he has carried it very naturally. ಒಂದು ಸೀನಿಯರ್ ಆಕ್ಟರ್ ಮಾಡೋಷ್ಟು ನೋಡ್ಕೊಂಡಿದ್ದಾರೆ. Very happy. ಕರ್ನಾಟಕದಲ್ಲಿ ಒಬ್ಬ ಇಂಥ ಒಂದು ಯಂಗ್ಸ್ಟರ್ ಇದ್ದಾರೆ ಅನ್ನೋದು ವೆರಿ ಹ್ಯಾಪಿ, ಪ್ರೌಡ್.
ಒಂದು ಡಿಫ್ರೆಂಟ್ ಆಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಫ್ಯಾಮಿಲಿ ಸಮೇತ ನೋಡ್ಬೋದು. First class movie. ಒಂದು ವರ್ಷಕ್ಕಿಂತ ಜಾಸ್ತಿ ಓಡಬೇಕು, ಎಲ್ಲರೂ ನೋಡ್ಬೇಕು.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ ಈ ಮೂವಿಯಿಂದ?
ತುಂಬಾ ಥ್ರಿಲ್ಲರ್ ಸಸ್ಪೆನ್ಸ್ ಆಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು. ನೋಡ್ತಾ ನೋಡ್ತಾ ಇನ್ನೂ ನೋಡ್ಬೇಕು ಅನ್ಸ್ತು. ಆ ಥರ ಫಸ್ಟ್ ಕ್ಲಾಸ್ ಆಗಿ ಸಮಾಜದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಹೆಂಗಸರು ಮಾತ್ರ ಅಲ್ಲ, ಗಂಡಸರು ಅನ್ಯಾಯ ಮಾಡ್ತಾರೆ, ಎಲ್ಲಾನು ಒಳ್ಳೆಯ ರೀತಿಯಲ್ಲಿ ತೋರಿಸಿದ್ದಾರೆ. ಸೂಪರ್ ಆಗಿ ಫಸ್ಟ್ ಕ್ಲಾಸ್ ಮೂವಿ.